ಎಲ್ರಿಗೂ ನಮಸ್ಕಾರ. ನಿಮ್ಮ Shravs Kalpavruksha ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಜೋಳದ ಹಿಟ್ಟನ್ನ ಬಳಸ್ಕೊಂಡು ಈ ರೀತಿ ಒಳಗೆ ಗರಿ ಗರಿಯಾಗಿ ನೀರು ದೋಸೆನ ಅಥವಾ ಪ್ಲೇನಾಗಿ ನೀರು ದೋಸೆ ಹೇಗೆ ಮಾಡೋದು ಅಂತ ತೋರಿಸ್ತಿದ್ದೀನಿ. ಈ ದೋಸೆಗೆ ಯಾವುದೇ ರೀತಿಯ ಮೊಸರಾಗಲಿ ಸೋಡಾ ಆಗಲಿ ಬಳಸ್ತಿಲ್ಲ, ಹಾಗೆ ಇನ್ಸ್ಟೆಂಟಾಗಿ ಮಾಡ್ಕೊಳ್ಬೋದು. ಈ ಹಿಂದೆ ಕೂಡ ಜೋಳದ ಹಿಟ್ಟಿಂದು ಒಂದು ವೆಜಿಟೇಬಲ್ ಪೇಪರ್ ದೋಸೆ ಅಥವಾ ವೆಜಿಟೇಬಲ್ ನೀರು ದೋಸೆ ಕೂಡ ಮಾಡಿದ್ದೀನಿ. ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಹಾಗೆ ಇದನ್ನು ಮಾಡೋದು ಕೂಡ ಭಾಳ ಅಂದರೆ ಭಾಳ ಸರಳ ಆಗದ. ಇದ್ರ ಜೊತೆಗೆ ಒಂದು ಆಲೂಗಡ್ಡೆ ಪಲ್ಯ ಹೇಗೆ ಮಾಡೋದು ಅಂತ ತೋರಿಸಿದ್ದೀನಿ. ನಾನಿಲ್ಲಿ ಒಂದು ಮಿಕ್ಸಿ ಜಾರಿಗೆ 1 ಕಪ್ ಆಗುವಷ್ಟು ಜೋಳದ ಹಿಟ್ಟು ತೊಗೊಂಡಿದ್ದೀನಿ. 1 ಕಪ್ಪು ಅಥವಾ ನಿಮಗೆ ಎಷ್ಟು ಬೇಕೋ ಅಷ್ಟು ಜೋಳದ ಹಿಟ್ಟು ತೊಗೊಳ್ಳಿ. 1 ಕಪ್ ಜೋಳದ ಹಿಟ್ಟಿಗೆ ಒಂದು ಅರ್ಧ ಕಪ್ಪಿಂಗಿಂತ ಕಡಿಮೆ, ಒಂದು ಕಾಲು ಕಪ್ ಆದರೆ ಸಾಕು. ಒಂದು ಕಾಲು ಕಪ್ ಆಗುವಷ್ಟು ನಾನಿಲ್ಲಿ ಚಿರೋಟಿ ರವೆ ತೊಗೊಂಡಿದ್ದೀನಿ. ನೀವು ಚಿರೋಟಿ ರವೆ ಬಳಸದೆ ಕೂಡ ಈ ದೋಸೆ ಮಾಡ್ಕೊಳ್ಬೋದು. ಅಂದರೆ ಜೋಳದ ಹಿಟ್ಟಿನ ಪ್ರಮಾಣ ಜಾಸ್ತಿ ಇರಬೇಕು, ಚಿರೋಟಿ ರವದ ಪ್ರಮಾಣ ಸ್ವಲ್ಪ ಕಡಿಮೆ ಇದ್ದರೆ ಸಾಕು. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಂಡಿದ್ದೀನಿ. ಹಾಗೆ ಬಣ್ಣಕ್ಕೋಸ್ಕರ, ಕಲರ್ಗೋಸ್ಕರ 1.5 ಸ್ಪೂನ್ ಅಥವಾ 1 ಸ್ಪೂನ್ ಆಗುವಷ್ಟು ಸಕ್ಕರೆ ಹಾಕ್ಕೊಂಡಿದ್ದೀನಿ. ಸಕ್ಕರೆ ಇಷ್ಟ ಇಲ್ಲ ಅನ್ನೋರು ಇಲ್ಲಿ 1-2 ಸ್ಪೂನ್ ಆಗುವಷ್ಟು ಗೋಧಿ ಹಿಟ್ಟನ್ನ ಬಳಸ್ಕೊಳ್ಬೋದು. ಈಗ ಇದನ್ನು ನಾವು ಸಣ್ಣಗೆ ಮಿಕ್ಸಿ ಮಾಡ್ಕೊಳ್ಬೇಕಾಗತ್ತೆ, ಯಾಕಂದರೆ ನಾವಿಲ್ಲಿ ರವೆ ಬಳಸಿರೋದ್ರಿಂದ ಒಂದು ಸ್ವಲ್ಪ ಮಿಕ್ಸಿ ಮಾಡ್ಕೊಳ್ಬೇಕು. ಈ ರೀತಿ ಮಿಕ್ಸಿ ಮಾಡ್ಕೊಂಡು ಆದಮೇಲೆ ನಾವು ಇದನ್ನು ಒಂದು ಸರ್ವಿಂಗ್ ಬೌಲಿಗೆ ತೆಗೆಯೋಣ. ಈಗ ಈ ರೀತಿ ನಾನು ಮಿಕ್ಸಿ ಮಾಡಿರೋದನ್ನು ಎಲ್ಲನೂ ಸರ್ವಿಂಗ್ ಬೌಲಿಗೆ ಹಾಕ್ಕೊಳ್ತಿದ್ದೀನಿ. ಕ್ವಾಂಟಿಟಿ ನೀವು ನೋಡ್ಕೊಂಡು ಹಾಕ್ಕೊಳ್ಳಿ. ಒಂದು ಯಾವುದಾದ್ರೂ ಜಾಸ್ತಿ ಬೇಕಿತ್ತು ಅಂತಂದರೆ ದೊಡ್ಡದು ಒಂದು ಅಳತೆ ಗ್ಲಾಸ್ ತೊಗೊಂಡು ನೀವು ಹಾಕ್ಕೊಳ್ಬೋದು. ಬಟ್ ಇದಕ್ಕೆ ಒಂದು ಸ್ವಲ್ಪ 1-2-3 ಸ್ಪೂನ್ ಆಗುವಷ್ಟು ರವೆ ಹಾಕೋದ್ರಿಂದ ಗರಿ ಗರಿಯಾಗಿ ಬರುತ್ತೆ. ಇಲ್ಲ ಬೇಡ ಅಂತಂದರೆ ನೀವು ರವೆ ಸ್ಕಿಪ್ ಮಾಡ್ಬೋದು. ಈ ರೀತಿ ನೀರು ಹಾಕ್ಕೊಂಡು ನೀಟಾಗಿ ಒಂದ್ಸರಿ ಕಲಿಸ್ಕೊಳ್ಳಿ. ನೋಡಿ, ಟೈಮ್ ಇಲ್ಲ ಅಂತ ಹೇಳಿದಾಗ ನಮ್ಗೆ ಈ ರೀತಿ ಒಂದು ಜೋಳದ ಹಿಟ್ಟಿತ್ತು ಅಂತಂದರೆ ಜೋಳದ ಹಿಟ್ಟು ಎಷ್ಟು ಆರೋಗ್ಯಕ್ಕೆ ಒಳ್ಳೆಯದು ಅಂತ ನಿಮಗೆ ಗೊತ್ತನೇ ಅದ. ಸೊ ಹಾಗಾಗಿ ಈ ರೀತಿ ಬಳಸ್ಕೊಂಡು ಮಾಡೋದ್ರಿಂದ ಇದು ದೋಸೆ ಜೋಳದ ಹಿಟ್ಟಿನ ದೋಸೆ ಅಂತ ಅನಿಸೋದೇ ಇಲ್ಲ. ಹಾಗೆ ಕೆಲವೊಂದು ಸರಿ ನಮಗೆ ನೀರು ದೋಸೆ ಪರ್ಫೆಕ್ಟಾಗಿ ಬರಲ್ಲ ಅಂತಂದಾಗ ಈ ಜೋಳದ ಹಿಟ್ಟು ಬಳಸ್ಕೊಂಡು ಮಾಡಿ ತುಂಬಾ ಪರ್ಫೆಕ್ಟಾಗಿ ಕರೆಕ್ಟಾಗಿ ಬರುತ್ತೆ. ಬಟ್ ಮೆಜರ್ಮೆಂಟ್ ಸ್ವಲ್ಪ ಕರೆಕ್ಟಾಗಿದ್ದರೆ ಕರೆಕ್ಟಾಗೇ ಬರುತ್ತೆ. ಈ ರೀತಿ ಗಂಟು ಆಗಬಾರ್ದು, ಈ ಹಿಟ್ಟು ಸ್ವಲ್ಪ ಗಂಟಾಗುತ್ತೆ. ಹಾಗಾಗಿ ಗಂಟು ಆಗದೆ ಇರೋ ರೀತಿ ಒಳಗೆ ನಾವು ನೀಟಾಗಿ ಕಲಿಸ್ಕೋಬೇಕು. ಈ ರೀತಿ ಒಂದು ಸ್ಪೂನ್ ಅಥವಾ ಸೌಟಿಂದ ಆದರೂ ಕಲಿಸ್ಕೊಳ್ಳಿ, ಇಲ್ಲ ವಿಸ್ಕರ್ ಸಹಾಯದಿಂದ ಕೂಡ ನೀವು ಗಂಟುಗಳನ್ನ ಬಿಡಿಸ್ಕೊಂಡು ಈ ರೀತಿ ಕನ್ಸಿಸ್ಟೆನ್ಸಿ ಆಗುವವರೆಗೂ ಹಿಟ್ಟನ್ನ ಕಲಿಸ್ಕೋಬೇಕಾಗತ್ತೆ. ಇವಾಗ ಒಂದು ಕರೆಕ್ಟಾದ ಕನ್ಸಿಸ್ಟೆನ್ಸಿ ನಮಗೆ ಹಿಟ್ಟಿಗೆ ಬಂದಾದ ಮುಚ್ಚಿ ಒಂದು 10 ನಿಮಿಷ ನೆನೆಸೋಕ್ಕಿಡೋಣ. ಈಗ ಸೈಡಲ್ಲಿ ನಾನು ಒಂದು ಪಲ್ಯ ಮಾಡ್ಕೊಂಡು ಬಿಡ್ತೀನಿ. ನೆನೆಯೋದ್ರೊಳಗೆ ಕಡಾಯಿ ಇಟ್ಟಿದ್ದೆ. ಕಡಾಯಿ ಕಾದಾದಮೇಲೆ ಒಂದು 2 ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾದಾದಮೇಲೆ ಇಲ್ಲಿ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಸಾಸಿವೆ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಜೀರಿಗೆ ಹಾಕ್ಕೊಳ್ಳಿ.
ಜೀರಿಗೆ ಸಾಸಿವೆ ಹಾಕಾದ್ಮೇಲೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಕಡಲೆಬೇಳೆ ಹಾಕ್ಕೊಂಡಿದ್ದೀನಿ. ಕಡಲೆಬೇಳೆ ಉದ್ದಿನಬೇಳೆ ಬಳಸೋದ್ರಿಂದ ಆಲೂಗಡ್ಡೆ ಪಲ್ಯ ತುಂಬಾ ರುಚಿಯಾಗಿ ಬರುತ್ತೆ, ಹಾಗಾಗಿ ಬಳಸ್ಕೊಳ್ಳಿ. ಒಂದು ಅರ್ಧ ಸ್ಪೂನ್ ಆಗುವಷ್ಟು ಉದ್ದಿನಬೇಳೆ ಕೂಡ ಸೇರಿಸ್ಕೊಂಡಿದ್ದೀನಿ. ಇವೆರಡನ್ನೂ ನಾವು ನೀಟಾಗಿ ಕೆಂಪಾಗಿ ಹುರ್ಕೊಳ್ಬೇಕು. ಹಾಗಂತ ಸೀದು ಹೋಗಬಾರ್ದು, ಸೀದಿದ್ರೆ ಅದ್ರದ್ದು ಒಂದು ಟೇಸ್ಟೇ ಹಾಳಾಗುತ್ತೆ. ಹಾಗಾಗಿ ಒಂದು ಸ್ವಲ್ಪ ಕೆಂಪಾದರೆ ಸಾಕು. ಈ ರೀತಿ ಕೆಂಪಾದಮೇಲೆ ನಾನಿಲ್ಲಿ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಮೆಣಸಿನ್ಕಾಯಿನ ಮಿಡಲ್ ಸೀಳ್ಕೊಂಡು ಈ ರೀತಿ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಈಗ ಒಂದು 2-3 ಕಡ್ಡಿ ಕರಿಬೇವು ಕೂಡ ಹಾಕ್ಕೊಂಡಿದ್ದೀನಿ. ಇವಾಗ ಇದನ್ನು ಒಂದು ಸ್ವಲ್ಪ ಫ್ರೈ ಮಾಡ್ಕೋಬೇಕು ಎಣ್ಣೆ ಒಳಗೆ. ಅದ್ರ ಜೊತೆಗೆ ಒಂದು ಈರುಳ್ಳಿನ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಕೂಡ ಈ ರೀತಿ ಸ್ಲೈಸಾಗಿ ಹೆಚ್ಚಿಟ್ಕೊಂಡಿರೋ ಈರುಳ್ಳಿನ ಸೇರಿಸ್ಕೊಂಡು ಸ್ವಲ್ಪ ಟ್ರಾನ್ಸ್ಪರೆಂಟ್ ಆಗಬೇಕು, ಭಾಳ ಏನೂ ಅಲ್ಲ, ಒಂದು ಸ್ವಲ್ಪ ಟ್ರಾನ್ಸ್ಪರೆಂಟ್ ಆಗೋವರೆಗೂ ಈ ರೀತಿ ಹುರ್ಕೊಳ್ಬೇಕಾಗತ್ತೆ. ಈ ಒಂದು ದೋಸೆಗೆ ಆಲೂಗಡ್ಡೆ ಪಲ್ಯನೇ ನೀಡಬೇಕು ಅಂತೇನಿಲ್ಲ, ನೀವು ಚಟ್ನಿ, ಕಾಯಿ ಚಟ್ನಿ ಆದರೂ ಮಾಡ್ಕೊಳ್ಬೋದು ಅಥವಾ ಶೇಂಗಾ ಬೀಜ ಚಟ್ನಿ ಆದ್ರೂ ಮಾಡ್ಕೊಳ್ಬೋದು. ಇವಾಗ ಇದಕ್ಕೊಂದು ಸ್ವಲ್ಪ ಪಲ್ಯಕ್ಕೆ ಎಷ್ಟು ರುಚಿಗೆ ಎಷ್ಟು ಉಪ್ಪು ಬೇಕೋ ಅಷ್ಟು ಉಪ್ಪು ಸೇರಿಸ್ಕೊಂಡು ಒಂದು ಸ್ವಲ್ಪ ಬಾಡಿಸ್ಕೊಳ್ಳೋಣ. ಈ ರೀತಿ ಉಪ್ಪು ಹಾಕ್ಕೊಳ್ಳೋದ್ರಿಂದ ಬೇಗ ಬಾಡಿಸ್ಕೊಳ್ಬೋದು. ಹಾಗಾಗಿ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ ಎಣ್ಣೆ ಒಳಗೆ. ಈ ರೀತಿ ಫ್ರೈ ಆದಮೇಲೆ ಇದಕ್ಕೆ ನಾವು ಒಂದು ಅರ್ಧ ಸ್ಪೂನ್ ಆಗುವಷ್ಟು ಅಥವಾ ಚಿಟಿಕೆ ಅರಿಶಿನ ಎಷ್ಟು ಹಿಡಿಯುತ್ತೋ ಅಷ್ಟು ಅರಿಶಿನ ಹಾಕ್ಕೊಂಡು ಮತ್ತೊಂದು ಸರಿ ನೀಟಾಗಿ ಕಲಿಸ್ಕೊಳ್ಳೋಣ. ನಾನಿಲ್ಲಿ ಈ ಒಂದು ಆಲೂಗಡ್ಡೆ ಪಲ್ಯಕ್ಕೆ ಯಾವುದೇ ರೀತಿ ಹುಳಿ ಅಥವಾ ಟೊಮೆಟೊ ಇರಲಿ ಅಥವಾ ಈ ನಿಂಬೆ ಹಣ್ಣಿನ ರಸ ಆಗಲಿ ಬಳಸ್ತಿಲ್ಲ. ಜಸ್ಟ್ ಇಷ್ಟೇ, ಇಷ್ಟಾದರೆ ಸಾಕು, ಇಷ್ಟು ಇಂಗ್ರೀಡಿಯೆಂಟ್ಸ್ ಇದ್ದರೆ ಸಾಕು. ಆಲೂಗಡ್ಡೆ ಪಲ್ಯ ಪರ್ಫೆಕ್ಟಾಗಿ ಮಸಾಲೆ ದೋಸೆಗೆ ಹೊಂದ್ಕೊಳ್ತಕ್ಕಂಥ, ಚಪಾತಿಗೆ ಹೊಂದ್ಕೊಳ್ತಕ್ಕಂಥ ಅಥವಾ ನಾರ್ಮಲ್ ದೋಸೆಗೆ ಹೊಂದ್ಕೊಳ್ತಕ್ಕಂಥ ಒಂದು ಪಲ್ಯ ರೆಡಿ ಆಗುತ್ತೆ. ಇಷ್ಟು ಫ್ರೈ ಆದರೆ ಸಾಕು. ಈಗ ಗ್ಯಾಸ್ ಆಫ್ ಮಾಡಿಟ್ಟಿದ್ದೀನಿ. ನಾನಿಲ್ಲಿ ಒಂದು 2-3 ಆಲೂಗಡ್ಡೆನ ಈ ರೀತಿ ಸಿಪ್ಪೆ ಬಿಡಿಸಿ ಕುದಿಸಿ ಇಟ್ಕೊಂಡಿದ್ದೆ, ಮಗ್ಚ್ಕೊಂಡು ಅಥವಾ ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನಿಲ್ಲಿ ಸೇರಿಸ್ಕೊಳ್ತಿದ್ದೀನಿ. ಹಾಗೆ ಸಣ್ಣದಾಗಿ ಕಟ್ ಮಾಡಿರ್ತಕ್ಕಂಥ ಕೊತ್ತಂಬರಿ ಕೂಡ ಹಾಕ್ಕೊಂಡಿದ್ದೀನಿ. ಇವಾಗ ನೀಟಾಗಿ ಇದನ್ನು ನಾವು ಅಂದರೆ ಒಂದು ಸ್ವಲ್ಪನೂ ವೈಟಿಶ್ ಅಂದರೆ ನಾವು ಮ್ಯಾಶ್ ಮಾಡಿಟ್ಟಿರ್ತಕ್ಕಂಥ ಆಲೂಗಡ್ಡೆಗೆ ಈ ಎಲ್ಲ ಒಂದು ಒಗ್ಗರಣೆ ನೀಟಾಗಿ ಹೊಂದ್ಕೋಬೇಕು. ಆ ರೀತಿ ಒಳಗೆ ಇದನ್ನು ಕಲಿಸ್ಕೋಬೇಕಾಗತ್ತೆ. ನೋಡಿ, ಎಲ್ಲನೂ ಮಾಡಿರ್ತೀವಿ, ಸ್ವಲ್ಪ ಅದ್ರೊಳಗೆ ನಾವು ಪಲ್ಯನ ಕೆಡಿಸ್ಬಿಡ್ತೀವಿ. ಹಾಗಾಗಿ ಈ ರೀತಿ ನೀವು ಹಾಕಾದ್ಮೇಲೆ ಒಂದ್ಸರಿ ನೀಟಾಗಿ ಒಂದು ಸೌಟ್ ಸಹಾಯದಿಂದ ಈ ರೀತಿ ಮ್ಯಾಶ್ ಮಾಡ್ಕೊಳ್ಳಿ. ಹಿಂಗೆ ಮಾಡೋದ್ರಿಂದ ಪಲ್ಯದ ಒಂದು ಟೇಸ್ಟ್ ಹೆಚ್ಚಾಗುತ್ತೆ, ಯಾಕಂದರೆ ಅಲ್ಲಿರ್ತಕ್ಕಂಥ ಮಸಾಲನೆಲ್ಲ ಹೀರ್ಕೊಳ್ಳುತ್ತೆ. ಹಾಗಾಗಿ ಈ ರೀತಿ ನೀವು ಕಟ್ ಮಾಡಿಟ್ಟಿರ್ತೀವಿ, ಮ್ಯಾಶ್ ಮಾಡಿಟ್ಟಿರ್ತೀವಿ, ಆದರೆ ಕಲಸೋದ್ರೊಳಗೆ ನಾವು ಗಡಿಬಿಡಿ ಮಾಡ್ಕೊಳ್ತೀವಿ. ಈ ರೀತಿ ಕಲಸೋದ್ರಿಂದ ಮಸಾಲ ದೋಸೆಗಿರಲಿ ಚಪಾತಿಗಿರಲಿ ಆಲೂಗಡ್ಡೆ ಪಲ್ಯ ಕರೆಕ್ಟಾಗಿ ಹೊಂದ್ಕೊಳ್ಳುತ್ತೆ. ಇಷ್ಟಾದರೆ ಸಾಕು. ನೋಡಿ, ಪರ್ಫೆಕ್ಟಾಗಿ ಕಲ್ತ್ಕೊಂಡದ. ಈ ರೀತಿ ಕನ್ಸಿಸ್ಟೆನ್ಸಿ ಆಲೂಗಡ್ಡೆ ಪಲ್ಯ ರೆಡಿ ಆಗದ. ಈಗ ನಾವಿಟ್ಟಿರ್ತಕ್ಕಂಥ ಒಂದು ದೋಸೆ ಬ್ಯಾಟರ್ ಕೂಡ ಪರ್ಫೆಕ್ಟಾಗಿ ನೆನ್ಕೊಂಡಿತ್ತು. ಒಂದು 10 ನಿಮಿಷ ನೆಂದರೆ ಸಾಕು, ಜಾಸ್ತಿ ಏನು ಬೇಡ.
ಟೈಮ್ ಇತ್ತು ಅಂದರೆ ಇನ್ನೊಂದು 5 ನಿಮಿಷ ನೆನೆಸೋಕ್ಕಿಡಿ. ಬಟ್ ಭಾಳ ಏನೋ ನೆನೆಸೋ ಅವಶ್ಯಕತೆ ಇಲ್ಲ. ಹಿಟ್ಟನ್ನು ನಾವು ಸಣ್ಣಾಗಿರೋ ಹಿಟ್ಟು ತೊಗೊಂಡಿರೋದ್ರಿಂದ ಒಂದ್ಸರಿ ಕೈಯಾಡಿಸ್ಕೊಳ್ಳಿ. ಇನ್ನೂ ಸ್ವಲ್ಪ ನೀರು ಬೇಕಂದರೆ ನೀರು ಆ್ಯಡ್ ಮಾಡ್ಕೊಳ್ಳಿ. ಬಟ್ ನಂದಿಲ್ಲಿ ಕನ್ಸಿಸ್ಟೆನ್ಸಿ ಕರೆಕ್ಟಾಗಿತ್ತು. ಹಾಗೆ ಹಂಚನ್ನ ಗ್ಯಾಸ್ ಮೇಲೆ ಕಾಯ್ಲಿಕ್ಕಿಟ್ಟಿದ್ದೆ. ಹೈ ಫ್ಲೇಮ್ ಒಳಗೆ ಇಟ್ಕೊಂಡು ಈ ರೀತಿ ಪ್ರತಿ ಸಲ ಹಾಕಬೇಕಾದಾಗ ಕಲಿಸ್ಕೊಂಡು ಹಾಕ್ಕೊಳ್ಳಿ ಹಿಟ್ಟನ್ನ. ಹೈ ಫ್ಲೇಮಲ್ಲಿ ಗ್ಯಾಸ್ ಇರಲಿ. ಇವಾಗ ನೋಡಿ, ಈ ರೀತಿ ನೀರು ದೋಸೆಗೆ ಯಾವ ರೀತಿ ಹಾಕ್ತೀವಿ ಆ ರೀತಿ ಹಾಕ್ಕೊಳ್ಳಿ. ಈ ದೋಸೆನ ಹಿಂಗೆ ಹಾಕಬೇಕಂತೇನಿಲ್ಲ, ಬರದೇ ಇರೋರು ಕೂಡ ಹಾಕ್ಕೊಳ್ಬೋದು. ಒಟ್ಟಲ್ಲಿ ಫುಲ್ ತವ ಎಲ್ಲ ಕವರ್ ಆಗಬೇಕು, ಆ ರೀತಿ ಒಳಗೆ ಹಾಕ್ಕೊಳ್ಬೇಕು. ನೋಡಿ, ಈ ರೀತಿ ತವ ಎಲ್ಲ ಕವರ್ ಆಯ್ತು ಅಂತಂದರೆ ಸಾಕು. ನೀವು ಇದರಲ್ಲಿ ವೆಜಿಟೇಬಲ್ಸ್ ಕೂಡ ಆ್ಯಡ್ ಮಾಡ್ಕೊಳ್ಬೋದು. ಅಂದರೆ ಹಸಿಮೆಣಸಿನ್ಕಾಯಿ ಪೇಸ್ಟ್ ಇರಲಿ ಅಥವಾ ಕ್ಯಾರೆಟ್ ತುರಿ ಇರಲಿ, ಸಣ್ಣದಾಗಿ ಹೆಚ್ಚಿರ್ತಕ್ಕಂಥ ಈರುಳ್ಳಿ, ಹಾಗೆ ಏನು ಉದ್ದಿನಬೇಳೆ, ಕಡಲೆಬೇಳೆ ಒಗ್ಗರಣೆ ಕೂಡ ಹಾಕ್ಕೊಂಡು ಮಾಡ್ಕೊಳ್ಬೋದು. ನಾನು ಆಲ್ರೆಡಿ ಆ ವಿಡಿಯೋನ ಶೇರ್ ಮಾಡಿದ್ದೀನಿ, ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ಅದು ಮಾತ್ರ ಮಕ್ಕಳಿಗೆ ತುಂಬಾ ಇಷ್ಟಪಟ್ಟು ತಿಂತಾರೆ, ಯಾಕಂದರೆ ವೆಜಿಟೇಬಲ್ಸ್ ಇರುತ್ತೆ, ಹಾಗೆ ಅದಕ್ಕೆ ಯಾವ ಚಟ್ನಿ ಅವಶ್ಯಕತೆಯೂ ಇರಲ್ಲ. ಈ ರೀತಿ ದೋಸೆ ಹಾಕ್ಕೊಂಡಾದ್ಮೇಲೆ ಒಂದು ಸ್ವಲ್ಪ ಎಡ್ಜಲ್ಲಿ ನಾವು ಈ ರೀತಿ ಸರಿಸ್ಬಿಟ್ಟು ಬೇಯಿಸ್ಕೋಬೇಕಾಗುತ್ತೆ. ಯಾಕಂದರೆ ನಾವು ತವ ತುಂಬಾ ದೋಸೆ ಹಾಕಿರ್ತೀವಿ, ಹಾಗಾಗಿ ಎಡ್ಜ್ ಸ್ವಲ್ಪ ಬೇಯೋದು ಕಡಿಮೆ. ಈ ರೀತಿ ಒಂದು ಸ್ವಲ್ಪ ಸರಿಸಿ ನಾವು ಬೇಯಿಸ್ಕೊಂಡ್ರೆ ಪರ್ಫೆಕ್ಟಾಗಿ ಬೆಂದಿರುತ್ತೆ. ಈ ರೀತಿ ಕೆಂಪಾಗಬೇಕು ದೋಸೆ. ನೀವು ಇಲ್ಲಿ ಎಣ್ಣೆ ಬೇಕಾದರೆ ಹಾಕ್ಕೊಳ್ಬೋದು, ಬಟ್ ನಾನು ಎಣ್ಣೆ ಹಾಕಿಲ್ಲ. ನೀವು ಎಣ್ಣೆ ಹಾಕದೇ ಇದ್ದರೂ ಕೂಡ ದೋಸೆ ಕರೆಕ್ಟಾಗಿ ಬರ್ತದೆ. ನೋಡಿ, ಎಲ್ಲೂ ಒಂದು ಸ್ವಲ್ಪನೂ ಅಂಟಿಲ್ಲ. ಇದನ್ನು ನಾನು ಒಳಸ್ ಕೂಡ ಹಾಕೋದು, ಅಂದರೆ ತಿರುಗಿಸಿ ಹಾಕ್ತಿದ್ದೀನಿ. ಬೇಕು ಅಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ. ಈ ರೀತಿ ಹಾಕ್ಕೊಂಡು ನಿಮಗೆ ಕ್ರಂಚಿನೆಸ್, ಕ್ರಿಸ್ಪಿ ಬೇಡ ಅಂತಂದರೆ ಡೈರೆಕ್ಟಾಗಿ ತೆಗೆದುಬಿಡ್ಬೋದು. ಇಲ್ಲ ನಮಗೆ ಕ್ರಿಸ್ಪಿ ಬೇಕು, ಗರಿ ಗರಿಯಾಗಿ ಬೇಕು ಅಂತಂದರೆ ತೋರಿಸ್ತೀನಿ ನೋಡಿ. ಈ ರೀತಿ ಹಾಕ್ಕೊಂಡು ಒಂದು ಮೀಡಿಯಮ್ ಅಥವಾ ಲೋ ಫ್ಲೇಮ್ ಒಳಗೆ ಒಂದು ಸ್ವಲ್ಪ ಒಂದು 5 ನಿಮಿಷ ನೀವು ಬೇಯಿಸ್ಕೋಬೇಕು. ತೀರಾ ಕೆಂಪಾಗಬಾರ್ದು. ಲೋ ಫ್ಲೇಮ್ ಒಳಗೆ ಅಥವಾ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಒಂದು 5 ನಿಮಿಷ ಎಕ್ಸ್ಟ್ರಾ ಬೇಯಿಸ್ಕೊಂಡ್ರೆ ಇದೇ ದೋಸೆ ಗರಿ ಗರಿಯಾಗಿರುತ್ತೆ. ನೋಡ್ತಿದ್ದೀರಲ್ಲ, ಈ ರೀತಿ ಒಳಗೆ ಗರಿ ಗರಿಯಾಗಿ, ಅಂದರೆ ಕ್ರಿಸ್ಪಿಯಾಗಿ ಕ್ರಂಚಿಯಾಗಿ ಬರುತ್ತೆ. ಈ ರೀತಿ ಒಳಗೆ ಬರ್ತದೆ. ಇಲ್ಲ ನಮಗೆ ಬೇಡ ಅಂತಂದರೆ ನೀವು ತಿರುಚಿ ತಗೊಂಬಿಡ್ಬೋದು. ಇದನ್ನು ತಿರುಗಿಸಿ ಹಾಕಬೇಕು ಅನ್ನೋದೇನಿಲ್ಲ. ನೋಡಿ, ನಾನಿಲ್ಲಿ ಇನ್ನೊಂದು ದೋಸೆ ಹಾಕ್ಕೊಂಡು ತೋರಿಸ್ತಿದ್ದೀನಿ. ಈ ರೀತಿ ಗರಿ ಗರಿಯಾಗಿ ಬರಬೇಕು ಅಂತಂದರೆ ಒಂದು ಸ್ವಲ್ಪ ಟೈಮ್ ಹಿಡಿಯುತ್ತೆ ಅಷ್ಟೇ, ಮತ್ತೇನೂ ಇಲ್ಲ. ಬಟ್ ಮೀಡಿಯಮ್ ಫ್ಲೇಮ್ ಒಳಗಿಟ್ಟು ಬೇಯಿಸ್ಕೊಳ್ಳಿ. ನಾವಿಲ್ಲಿ ಶುಗರ್ ಆ್ಯಡ್ ಮಾಡಿರೋದ್ರಿಂದ ಈ ರೀತಿ ಕಲರ್ ನಮಗೆ ಕೆಂಪಿಗೆ ಬರುತ್ತೆ. ನಿಮಗೆ ಇವಾಗ ನಾನು ಮಾಡಿರೋ ಒಂದು 3 ಗರಿ ಗರಿಯಾದ ಒಂದು ಜೋಳದ ಹಿಟ್ಟಿನ ದೋಸೆ, ಹಾಗೆ ಆಲೂಗಡ್ಡೆ ಪಲ್ಯ, ಹಾಗೆ ಒಂದು ಸ್ವಲ್ಪ ಕೆಂಪು ಚಟ್ನಿ ಕೂಡ ಇತ್ತು. ನೋಡ್ತಿದ್ದೀರಲ್ಲ, ಈ ರೀತಿ ಒಳಗೆ ಗರಿ ಗರಿಯಾಗಿ ನೀರು ದೋಸೆ ಮಾಡ್ಕೊಳ್ಬೋದು. ಅದು ಮನೆಯೊಳಗೆ ಒಂದು ಜೋಳದ ಹಿಟ್ಟಿತ್ತು ಅಂದರೆ ಸಾಕು. ಬೇಕು ಅಂದಾಗ ಹೋಟೆಲ್ ಶೈಲಿಯಲ್ಲಿ ಈ ರೀತಿ ಗರಿ ಗರಿಯಾಗಿರ್ತಕ್ಕಂಥ ನೀರು ದೋಸೆ ಅಥವಾ ಪೇಪರ್ ದೋಸೆ ಮಾಡ್ಕೊಂಡು ತಿನ್ಬೋದು. I hope ಇವತ್ತು ನಾನು ಮಾಡಿರೋ ಒಂದು ಜೋಳದ ಹಿಟ್ಟಿನ ರೆಸಿಪಿ ನಿಮಗೆ ಭಾಳ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನಾಳೆ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗೋಣ. ಧನ್ಯವಾದ.